ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ದಾವಣಗೆರೆ ಹತ್ರ ಇರುವಂತಹ ಕೋಕೋ ಫಾರ್ಮ್ಸ್ಗೆ. ತುಂಬ ಚೆನ್ನಾಗಿದೆ ಅಂತ ತುಂಬ ಜನ ಹೇಳಿದರು. ನಾವು ಕೂಡ ನೋಡೋಣ, ಸಮ್ಮರ್ ವೆಕೇಷನ್ನು ಕೂಡ ಮುಗೀತಾ ಬಂತು. ಹಾಗಾಗಿ ಒಂದು ದಿನಕ್ಕೆ ವಾಟರ್ ಗೇಮ್ಸ್ ತುಂಬ ಇದೆ ಇಲ್ಲಿ ಅಂತ ಕೇಳಲ್ಪಟ್ವಿ. ಹಾಗಾಗಿ ನನ್ನ ಮಗ ತುಂಬ ಸತಿ ಹೋಗಿದ್ದಾನೆ, ಒಂದೆರಡರಿಂದ ಮೂರು ಸತಿ ಹೋಗಿದ್ದಾನೆ, ನಾವು ಹೋಗಿರಲಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಮನೇಲಿ ರಜಾ ಇದ್ದಿದ್ದರಿಂದ ಮಕ್ಕಳಿಗೆ ಒನ್ ಡೇಗೆ ಪ್ಲ್ಯಾನ್ ಮಾಡಿಕೊಂಡು ನಾವು ಕೂಡ ಹೋಗ್ತಾ ಇದ್ದೀವಿ. ದಾವಣಗೆರೆಯಿಂದ ಒಂದು 10 ಕಿಲೋಮೀಟ್ರ್ ಆಗ್ಬೋದು, ಒಂದು 20 ಮಿನಿಟ್ಸಲ್ಲೆಲ್ಲ ಹೋಗ್ಬಿಡ್ತೀವಿ ದಾವಣಗೆರೆಯಿಂದ. ದಾವಣಗೆರೆಯಿಂದ ಕೊಟ್ಟೂರಿಗೆ ಹೋಗೋ ರೋಡಿನಲ್ಲಿ ಬರುವಂತಹ ಒಂದು ಈ ಕೋಕೋ ಫಾರ್ಮ್ಸು. ಅಲ್ಲಿ ಒಂದು ಹಳ್ಳಿ ಬರುತ್ತೆ, ಮಾಗ್ನಹಳ್ಳಿ ಅಂತನೇನೋ, ಮಗ್ಗೇನಹಳ್ಳಿ ಅಂತೇಳಿ, ಆ ಹಳ್ಳಿ ಹತ್ರ ಬರುವಂಥದ್ದು ಇದು ಕೋಕೋ ಫಾರ್ಮ್ಸು. ಹಾಗಾಗಿ ನಾವು ಕೂಡ ಹೊರಟಿದ್ದೀವಿ. ನೋಡೋಣ ಅಲ್ಲಿ ಹೇಗಿರುತ್ತೆ, ಏನು ಚಾರ್ಜು, ಹಾಗೆ ಟಿಕೆಟ್ ಎಷ್ಟು, ಎಲ್ಲ ಡೀಟೇಲಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟು, ಹಾಗೆ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸು, ಮತ್ತು ಲಂಚು, ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಇರುತ್ತೆ ಅಂತ ಕೇಳಲ್ಪಟ್ವಿ. ನೋಡೋಣ ಏನೇನಿರುತ್ತೆ ಏನೇನಿರಲ್ಲ ಎಲ್ಲನೂ ಕೂಡ ನಿಮಗೂ ಕೂಡ ಡೀಟೇಲಾಗಿ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಬನ್ನಿ, ಇದೇನೆ ಕೋಕೋ ಫಾರ್ಮ್ಸ್ ಅಂತೇಳಿ, ಬನ್ನಿ ಒಳಗಡೆ ಹೋಗೋಣ.
ನಾನು ಕ್ಲಾಸ್ ಇದ್ದೀನಿ. ಬಸ್ಗಳೆಲ್ಲ ಎಷ್ಟೊಂದು ಬರ್ತವೆ, ಅಲ್ಲಿ ಒಂದು ಬೀಳ್ತವೆ, ಒಂದು ನಿಲ್ಲಿಸ್ತವೆ. ಒಬ್ಬ ಅಕ್ಕ ಇವತ್ತು ಫುಲ್ ಓಪನ್. ಇಷ್ಟೊಂದು ಜನ ಇದ್ದಾರೆ ಅಂದ್ರೆ ನೋಡಮ್ಮ ಹೆಂಗ ಚೆನ್ನಾಯ್ತಾ?
ಬಾ ಸಾಕ್ಷು. ಇಲ್ಲೆಲ್ಲ ನಿಮಗೆ ಇನ್ಸ್ಟ್ರಕ್ಷನ್ಸು, ಏನೇನು ಫೆಸಿಲಿಟೀಸು, ಏನೇನು ಗೇಮ್ಸ್ ಇದೆ, ಆಕ್ಟಿವಿಟಿ ಪ್ರತಿಯೊಂದನ್ನು ಇಲ್ಲಿ ಹಾಕಿದ್ದಾರೆ, ನೋಡ್ಕೋಬೋದು ನೀವು. ಆ್ಯಂಡ್ ಇಲ್ಲಿ ಒಳಗಡೆ ಚೆಕ್ ಎನ್ಕ್ವೈರಿ ರೂಮ್ ಇದು, ಸೊ that enquiry ಮಾಡ್ಕೋಬೋದು. ಹಾಯ್, ಅದಕ್ಕೆ ಏನು ಮಾಡ್ತಾ ಇದ್ದೀರಾ? ಏನು ಫಾರ್ಮ್ ಅಂತ ತಿಳ್ಕೊಬೋದಾ? ಅದು ಡಿಕ್ಲರೇಷನ್. ಓಕೆ.
ಡೀಟೇಲ್ಸ್ ಎಲ್ಲ ಅಲ್ಲಿ.
ಟಿಕೆಟ್ ಪ್ರೈಸ್ ಬಂದು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇದೆ. ಅಂದರೆ ದೊಡ್ಡವರಿಗೆ 850 ರುಪೀಸ್ ಏನೋ ತೊಗೊಂಡ್ರು. ಹಾಗೆ ಚಿಕ್ಕ ಮಕ್ಕಳಿಗೆಲ್ಲ 5 ಇಯರ್ಸ್ ಮೇಲಿರೋರಿಗೆಲ್ಲ 400 ಸಮಥಿಂಗ್, ಹಾಗೆ ತುಂಬ ಚಿಕ್ಕವ್ರು 5 ಇಯರ್ಸ್ ಒಳಗಿರೋರಿಗೆ 200 ಏನೋ ತೊಗೊಂಡ್ರು. ಈ ರೀತಿಯಾಗಿ ಬೇರೆ ಬೇರೆ ಆಗಿದೆ. ಬೇರೆ ದಿನಗಳಲ್ಲೆಲ್ಲ ಆಫರ್ಸ್ ಕೂಡ ಇರುತ್ತೆ ಅಂತ ಹೇಳಿದರು. ಬಟ್ ನಾವು ಹೋದ ದಿವಸ ಏನೂ ಆಫರ್ ಇರಲಿಲ್ಲ. ಹಾಗಾಗಿ ಅದರಲ್ಲೂ ಈಗ ಸಮ್ಮರ್ ವೆಕೇಷನ್ ಇರೋದ್ರಿಂದ ಯಾವುದೇ ಆಫರ್ ಇಲ್ಲ ಅಂತ ಹೇಳ್ತಾ ಇದ್ರು. ಟಿಕೆಟ್ ಎಲ್ಲ ತೊಗೊಂಡಿದ್ದು ಆಯಿತು. ಆದ ನಂತರ ಇಲ್ಲಿ ಕೈಗೆ ಈ ಥರದೊಂದು ಬ್ಯಾಂಡ್ ಹಾಕ್ತಾ ಇದ್ದಾರೆ. ಒಳಗಡೆ ಎಂಟ್ರಿ, ಈಗ ಒಳಗಡೆ ಹೋಗಬೇಕು. ಬನ್ನಿ ಹೋಗೋಣ, ಒಳಗಡೆ ಹೋಗೋಣ, ಏನೇನಿದೆ ಎಲ್ಲನೂ ನೋಡೋಣ.
ಡಿಸ್ಟೆನ್ಸ್ ಇಲ್ಲ, ಸಸ್ಪೆನ್ಸ್ ಇಲ್ಲ.
ಸಮ್ಮರ್ ಎಲ್ಲ ಎಲ್ಲರೂ ಬಂದೇ ಬಂದ್ಬಿಡ್ತಾರೆ ಅಂತ.
ಕಾಲೇಜ್ದು ಅಂತಂದ್ರೆ ಎಲ್ಲ ಫ್ರೆಂಡ್ಸ್ಗಳು ಕಾಲೇಜ್ ಅವ್ರೇನ ಬಂದ್ರೆ ಕೊಡ್ತಾರೆ.
Minimum 50, minimum 50 members.
ಯಪ್ಪ, ಕ್ಲಾಸಲ್ಲಿ ಇರೋ ಅಷ್ಟನ್ನೇ ತಕೊಂಬರ್ಬೇಕು, ತಕೊಂಬಂದ್ರು ಅಷ್ಟು ಆಗಲ್ಲ ಅನ್ಸುತ್ತೆ.
ಒಳಗಡೆ ಬರ್ತಿದ್ದಂಗೆನೆ ಇಲ್ಲಿ ಔಟ್ಡೋರ್ ಗೇಮ್ಸ್ ಅಂದರೆ ಚಿಕ್ಕ ಮಕ್ಕಳಿಗೆ ಜಾರಬಂಡಿ, ಜೋಕಾಲಿ ಈ ರೀತಿಯಾಗಿರುವಂತಹ ಗೇಮ್ಸ್ಗಳಿತ್ತು. ಹಾಗೆ ಈ ಕಡೆ ನೋಡ್ಬೋದು ರೋಪ್ ಟೈಪಲ್ಲಿರೋ ಗೇಮ್ಸ್ಗಳು ಈ ಕಡೆ ಇತ್ತು. ಹಾಗೆ ನಾವು ಫಸ್ಟಿಗೆ ಆಲ್ರೆಡಿ 10 11 ಆಗ್ತಾ ಬಂತು ಟೈಮು. ಹಾಗಾಗಿ ಬೇಗ ಬ್ರೇಕ್ಫಾಸ್ಟ್ ಮತ್ತು 11 ಮೇಲೆ ಇರಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ ಅಂತೇಳಿ ಹೊರಟ್ವಿ. ಮಕ್ಕಳೆಲ್ಲ ತುಂಬ ಹಸಿವಾಗ್ಬಿಟ್ಟಿತ್ತು. ಇಲ್ಲಿ 10:30ಯಿಂದ ಓಪನ್ ಆಗುತ್ತೆ. ಹಂಗಾಗಿ ನಾವು ಕೂಡ ಬೇಗ 11 ಆಗಿಬಿಟ್ಟಿತ್ತು ಟೈಮು ಆಲ್ರೆಡಿ ಅಂತ ಹೇಳ್ಬಿಟ್ಟು ಫಸ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಹೋಗಿದ್ವಿ. ವೀಕೆಂಡಲ್ಲಿ ಅಂದರೆ ಇಲ್ಲಿ ಶನಿವಾರ ಮತ್ತು ಭಾನುವಾರ ಎಲ್ಲ ದೋಸೆ ಇರುತ್ತಂತೆ ಬ್ರೇಕ್ಫಾಸ್ಟ್ಗೆ. ನಮಗೆ ನಾವು ಫಸ್ಟ್ ಹೋದ ಕೂಡಲೇ welcome drink ಅಂತೇಳಿ ಒಂದು ಡ್ರಿಂಕ್ನ ಕೊಟ್ಟರು. ಯೂಶ್ವಲಿ ವೀಕೆಂಡಲ್ಲೆಲ್ಲ ಕಬ್ಬಿನ ಹಾಲೆಲ್ಲ ಇರುತ್ತಂತೆ. ಸಾಕ್ಷಿ ಹಿಡಿ ಬಾ. ತಿನ್ನು.
ತೂಸು.
ಚೆನ್ನಾಗಿದೆ ಕಬ್ಬಿನ ಹಾಲು.
ಕಬ್ಬಿನಲ್ಲ, ಜಲ್ಜೀರಾ ಹಾಕಿ ಸಕ್ಕರೆ ಹಾಕಿರ್ತಾರೆ.
Welcome drink ಅಂತ ಹೇಳ್ಬಿಟ್ಟು ಜಲ್ಜೀರಾ ವಾಟರ್ ಅಂತೇನೆ, ಅದೇನೋ ಜೀರಾ ವಾಟರ್ ಥರ ಇತ್ತು, ಅದನ್ನೆಲ್ಲ ಕುಡಿದ್ವಿ. ಅದಾದಮೇಲೆ ಇಲ್ಲಿ ಬ್ರೇಕ್ಫಾಸ್ಟ್ಗೆ ಪೊಂಗಲ್ಲು ಹಾಗೆ ಕೇಸರಿ ಬಾತು, ಪೊಂಗಲ್ ಜೊತೆ ಕಾಯಿ ಚಟ್ನಿ ಹಾಗೆ ಟೊಮೊಟೊ ಬಾತ್ ಕೂಡ ಕೊಟ್ಟರು. ಇಷ್ಟು ಇರುತ್ತೆ. ವೀಕೆಂಡಲ್ಲೆಲ್ಲ ದೋಸೆ ಎಲ್ಲ ಇರುತ್ತಂತೆ. ನಾವು ಫ್ರೈಡೇ ಹೋಗಿದ್ರಿಂದ ಇಷ್ಟು ಇತ್ತು ಬ್ರೇಕ್ಫಾಸ್ಟ್ಗೆ.
ತಾಳು ಯಾಕೆ?
ಪೊಂಗಲ್ ಹಾಕಿ ಪುನಃ.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಫಸ್ಟಿಗೆ ಮ್ಯಾಜಿಕ್ ಶೋ ನೋಡೋಣ ಅಂಥೇಳಿ ಬಂದ್ವಿ. ನೀವು ಕೂಡ ಈ ಮ್ಯಾಜಿಕ್ ಶೋನ ನೋಡಿ ಎಂಜಾಯ್ ಮಾಡಿ. ಎರಡು ಕಾಯಿನ್ ಇತ್ತು, ಒಂದಾಯ್ತು.
पकड़ो, चेक करो सर, सिंगल है कि डबल है?
ಸಿಂಗಲ್.
सिंगल दे दो। पंख लगाए, 1 2 3, थोड़ा माटी छुआऊं, तान दूं और टू कोई न हो। हाँ, ये देखो सर, ये दोनों को इनका सन देख लो, कितने सन का सन नंबर देखो सर, बंद करो। सन नंबर देखकर यहाँ पे छोड़ दो, यहाँ छोड़ दो इधर में। अरे कोइन रखो सर।
हमारे पास नहीं है।
अरे सही कह रहे नहीं है, सर ने चीटिंग कर लिया।
नहीं है।
नहीं है आपके पास,
ಕೊಟ್ಟೇ ಇಲ್ಲ ನೀವು.
नहीं है।
चेक इन करना पड़ेगा सर आपका। कर लें सर, थोड़ा सा 1 मिनट के लिए खड़े हो जाओ।
करो करो।
वाह, ऐसा हाथ बता दो, ऐसा करो सर, मिल गए। देखो ये थोड़ा सा इधर से टी शर्ट हिला, ये देख सर ने अभी तक पुरानी आदत नहीं छोड़ी है बचपन वाली।
ಇನ್ನ
हाँ, अब नहीं देंगे, छुपा लेते।
ಅದು ಹೆಂಗಲ್ಲಿಂದ ಏನಪ್ಪ ಗೊತ್ತಾಯ್ತಾ?
ये देखो
ಸಮ್ಮ
मैजिक हो।
ಬಾಯ್ಲಿ ಸಾಕ್ಷಮ್ಮ, ಬಾಯ್ಲಿ.
ಸಾಕ್ಷಿ ನೋಡ್ ಬರ್ರಿ.
देखो मैडम, ये 3 बॉल है, पंख लगाएंगे, बम्बई जाएगी, दिल्ली जाएगी, कलकत्ता जाएगी, नजर में नहीं आएगी।
ಮುಂಬೈ, ದಿಲ್ಲಿ, ಕಲ್ಕತ್ತಾ.
देखो मैडम, चलो बम्बई चली जाना, छो भाग जाओ, चली जाओ, दौड़ जाओ। देखो बम्बई गई, इधर नहीं, अरे अरे नहीं नहीं उधर नहीं, बम्बई गई, ये दिल्ली जाएगी, चलो दिल्ली जाओ, छो वो दिल्ली गई।
इधर है।
आपका हुक्म हो जाए तो यहाँ सर 2 बुला लूँ जादू से, यहाँ मगर एक भी नहीं, कल की खाली।
हाँ।
ये जाए कलकत्ता, चलो कलकत्ता जाओ, छो वापस आओ। देखो यहाँ आएगी, बम्बई से आई, दिल्ली से आई, कलकत्ता से आई। मोटर गाड़ी से तेज चलती है सर ये। वंस मोर डबल से दिखाएंगे, देखो डबल से। इसका मेहमान तो इधर, इसका मेहमान यहाँ, इसका मेहमान मुट्ठी में बंद। 1 2 3, कितनी होगी सर जी?
ठीक।
यहाँ से जाए तो देखो 2 हो जाए। ये वाली वापस आओ, चलो बैठी निकली गई, ये खाली, तीनों बातें करनी।
हाँ, ये इधर देखो सर जी, ये अलग अलग है, कहने में चलेगा। 1 2 3 जुड़ जाओ, जुड़ी नहीं है, ये धागा जुड़ गया। चलो कलाकारी में ना है,
ಸಾಕ್ಷಿ ನೋಡ್ ಹಂಗೆ ಹೆಂಗ್ ಮಾಡ್ತಾರೆ ಅಂತ.
एक एक दो है, दो है।
ದೀಸ್
चलो कान से जाओ, नाक से लेके आओ।
ಎರಡದಾವ ಕಾಯಿನು.
मोरे 1 2 3, फूक मारो, छोड़। एक इधर में कान से डाल दूं, खाली है मेला। 3 बार 1 2 आया, छोड़। चल भाई फूक मारो, आ जाओ, थोड़ा स्टैंड अप हो जाओ।
ನಿತ್ಕ.
देखो आ इधर। चलो छू, एटीएम से आया है, एटीएम से।
ಮ್ಯಾಜಿಕ್ ಶೋ ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತಲ್ವಾ? ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸಿದ್ದೀನಿ. ನಾಳಿನ ವಿಡಿಯೋದಲ್ಲಿ ವಾಟರ್ ಗೇಮ್ಸ್ ಯಾವ್ಯಾವ್ದಿದೆ, ಹಾಗೆ ನಾವು ಏನೇನು ಆಟ ಆಡಿದ್ವಿ ಅದೆಲ್ಲನೂ ಕೂಡ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. Thank you for watching my channel. Thank you.